ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಮತ್ತು ಇವತ್ತು ಎಳ್ಳಮಾವಾಸ್ಯೆ, ಎಳ್ಳಮಾವಾಸ್ಯೆಯ ಎಲ್ಲರಿಗೂ ಶುಭಾಶಯಗಳು. ಬೆಳಗಿನ ಎಲ್ಲ ಕೆಲಸ ಮುಗ್ದೈತಿ. ಈಗಾಗಲೇ ಏಳು ಗಂಟೆ ಆಗ್ಯದ, ಸೂರ್ಯೋದಯ ಆಗ್ತಾ ಇದೆ. ಇವತ್ತು ಎಳ್ಳಮಾವಾಸ್ಯೆ ಅಲ್ಲ, ನಮ್ಮೂರಲ್ಲಿ ಏನಪ್ಪ ಅಂತಂದರೆ ಊರು ದುರ್ಗಮ್ಮನ ಜಾತ್ರೆ ಇವತ್ತು ತೇರು ಎಳಿತಾರೆ. ಅದಕ್ಕಾಗಿ ಎಲ್ಲರೂ ಊರಲ್ಲಿರೋ ಎಲ್ಲರೂ ಹೋಳಿಗೆ, ಕಡುಬು, ಹುಗ್ಗಿ, ಪಾಯಸ ಈ ಥರ ಮಾಡಿಬಿಟ್ಟು ನೈವೇದ್ಯ ಕೊಟ್ಟು ಬರ್ತಾರೆ. ಈಗ ಹೊಡಿಸ್ಕೊಂಡು ಬರ್ತಾರೆ. ತೇರು ಐತಲ್ಲ, ವರ್ಷಕ್ಕೆ ಒಂದು ಸರ್ತಿ ಊರ ದೇವತೆಗೆ ಮಾಡಲೇಬೇಕು ಅಂತೇಳಿ ಎಲ್ಲರೂ ಮಾಡ್ತಾರೆ. ನಾನು ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋನ ನೋಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ. ಆಮೇಲೆ ಕಮೆಂಟು ಮತ್ತು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ನೈವೇದ್ಯಕ್ಕೆ ಏನೇನು ಮಾಡಬೇಕಪ್ಪ ಅಂತಂದ್ರೆ ಹೋಳಿಗೆ ಮಾಡಬೇಕು. ಹೋಳಿಗೆ ಮಾಡೋದಕ್ಕೆ ನಾನು ಬೇಳೆಗಳನ್ನು, ಕಡಲೆಬೇಳೆನ ತೊಗೊಂಡು ನೀರು ಹಾಕ್ಕೊಂಡೀನಿ. ಈಗ ಇದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದು ಕ್ಲೋಸ್ ಮಾಡಿ ಇದು ಕುದೀಲಿ. ಇದು ಆಲ್ರೆಡಿ ನಾನು ಇದು ಹೆಸರು ಬೇಳೆ ಕೋಸಂಬರಿಗೋಸ್ಕರ ನೆನೆ ಹಾಕ್ಕೊಂಡಿದ್ದೀನಿ. ಬಿಸಿಲು ನೀರಲ್ಲಿ ನೆನೆ ಹಾಕ್ಕೊಂಡಿನಿ. ಎಲ್ಲವೂ ಎಡಿ ಮಾಡಬೇಕಲ್ಲ, ಅದಕ್ಕೆ ಬಿಸಿಲು ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಅಕ್ಕಿ ನೆನೆ ಹಾಕ್ಕೊಂಡಿನಿ. ಈಗ ಹಿಟ್ಟಿಟ್ಕೋಬೇಕು. ಬೇಳೆ ಕುದಿಯೋಕೆ ಇಟ್ಟಿನಲ್ಲ, ಈಗ ಹಿಟ್ಟಿಟ್ಕೋಬೇಕು. ಈಗ ಮೈದಾ ಹಿಟ್ಟು ಜರಡಿ ಇಟ್ಕೋಬೇಕು. ಹೋಳಿಗೆ ಮಾಡೋಕೆ ಮೈದಾ ಹಿಟ್ಟು ಇಡಬೇಕು. ಜರಡಿ ಇಟ್ಕೋಬೇಕು, ಹುಳ ಪಳ ಇರ್ತಾವು. ಇದು ಹೋಳಿಗೆಗೆ ಇದು ಹೋಳಿಗೆ ರವೆ ಅಂತೇಳಿ ಮೈದಾ ಹಿಟ್ಟು ಜೊತೆಗೆ ಈ ಹೋಳಿಗೆ ರವಾನ ನಾನು ಮಿಕ್ಸ್ ಮಾಡ್ತೀವಿ. ಅಂದ್ರೆ ಹೋಳಿಗೆ ಚೆನ್ನಾಗಿ ಬರ್ತಾವು. ರವೆ ಅಂತಲೇ ಈ ಲಾಡು ಚಿತ್ರ ಕೊಟ್ಟ ನೋಡ್ರಿ, ಇದು ಹೋಳಿಗೆ ರವೆ. ಭಾಳ ಸಣ್ಣ ಇರ್ತಾವೆ ಇವು. ಇಷ್ಟು ಸಣ್ಣ ಇರ್ತಾವು, ವೈಟಾಗಿರ್ತಾವು. ಇವನ್ನೊಂದು ಸ್ವಲ್ಪ ಹಾಕ್ಕೋಬೇಕು, ಒಂದು ಒಂದು ಇಡಿಯಷ್ಟು ಹಾಕ್ಕೋಬೇಕು.
ಇಷ್ಟು ಹಾಕಿದ್ರೆ ಸಾಕು. ಈಗ ಇದನ್ನೆಲ್ಲ ಕಲಸೋಣ. ಹಿಟ್ಟು ನೀರು ಹಾಕಿ ಕಲಿಸ್ಕೊಂಡ್ಮೇಲೆ ಮತ್ತೊಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ನಾದ್ಕೊಂಡು ಮತ್ತು ಒಂದು ಸ್ಪೂನ್ ಎಣ್ಣೆ ಹಾಕಿ ಈ ರೀತಿ ನಾದ್ಕೊಂಡು ಮುಚ್ಚಿಡಬೇಕು. ಅಂದ್ರೆ ಅದು ಬೇಯಿಸ ನೆನಿತೈತಿ. ಎಣ್ಣೆ ಇರಬೇಕು, ಎಣ್ಣೆ ಇರಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಇದಕ್ಕೆ. ಇಷ್ಟು ನೆನಿಬೇಕಿದು. ನೋಡ್ರಿ ಫ್ರೆಂಡ್ಸ್, ಹೋಳಿಗೆ ಮಾಡೋದಕ್ಕೆ ಹೂರ್ಣನೂ ರೆಡಿ ಆಗೈತಿ. ಈಗ ಹಿಟ್ಟು ನೆನೆಸಿಟ್ಟಿದ್ದೆ, ಹಿಟ್ಟನ್ನು ನೆಂದೈತಿ ಚಲೋ ಹೊತ್ನಾಗೆ. ಈಗ ಹೋಳ್ಗೆ ಮಾಡೋದೊಂದ. ಇಷ್ಟೊತ್ತಿನ ತನಕ ನಾನು ಅನ್ನ, ಬದ್ನೆಕಾಯಿ ಪಲ್ಯ ಮತ್ತು ಸಾರು, ಹೋಳ್ಗೆ ಸಾರು, ನಾಷ್ಟಕ್ಕೆ ಉಪ್ಪಿಟ್ಟು ಇಷ್ಟು ಮಾಡಿದ್ವಿ. ಸ್ವಲ್ಪ ಪಾತ್ರೆಗಳಿದ್ವು, ಅವನು ತೊಳ್ಕೊಂಬಂದ್ವಿ. ತೊಳ್ಕೊಂಬಂದು ಈಗ ಲಾಸ್ಟ್ ಹೋಳ್ಗೆ ಮಾಡೋದು. ಹೋಳ್ಗೆ ಮಾಡಿಬಿಟ್ಟು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಿ ದುರ್ಗಮ್ಮನ ಗುಡಿಗೆ ಎಡೆ ಕೊಟ್ಟು ಬರಬೇಕು. ಆಮೇಲೆ ನಾವು ಹೊಲಕ್ಕೆ ಹೋಗ್ಬೇಕು. ಬರ್ರಿ ಹೋಳ್ಗೆ ಮಾಡೋಣ ಅಂತ. ಹೋಳ್ಗೆ ಮಾಡೋದಕ್ಕೆ ನಾನು ಈ ಥರ ಒಂದು ಪೇಪರ್ ಸಿಗುತ್ತಾ, ಹೋಳ್ಗೆ ಪೇಪರ, ಇದನ್ನು ತೊಗೊಂಡೀನಿ. ಅಂದರೆ ಇದು ಇದೇ ಫಸ್ಟ್ ಟೈಮ್ ನಾನು ಇದ್ರೊಳಗೆ ಮಾಡಾಕತ್ತಿದ್ದು. ಮೊನ್ನೆ ಒಬ್ಬರು ನಮ್ಗೆ ಅಮ್ಮ ಅಂತ ಹೇಳಿದಾರ, ಭಾಳ ಕ್ಲೋಸು ಅವರು, ನಾವು ಹೆತ್ತ ಹೆತ್ತ ತಾಯಿ ಏನು ಆ ಅಮ್ಮ ಏನು ಒಂದ. ಹಾಗಾಗಿ ಆ ಅಮ್ಮ ನನ್ಗೆ ಇದನ್ನು ತಂದು ಕೊಟ್ಟಾರ. ಇದು ಬೆಂಗ್ಳೂರಿಗೆ ಹೋಗಿದ್ರು ಅವರು, ತಂದು ಕೊಟ್ಟಾರ. ಇಲ್ಲಾಂದ್ರೆ ನಾ ತಗಡಿನ ಮೇಲೆ ಮಾಡ್ತಿದ್ದೆ, ಚಪಾತಿ ಹೋಳ್ಗೆ ಎಲ್ಲ ತಗಡಿನ ಮೇಲೆ ಮಾಡ್ತಿದ್ದೆ. ಇದೇ ಫಸ್ಟ್ ಟೈಮ್ ಅವ್ರು ಮೊನ್ನೆ ತಾನೇ ತಂದು ಕೊಟ್ಟಾರ. ಅದಕ್ಕೆ ನೋಡಬೇಕು ಅಂತೇಳಿ ಇದ್ರೊಳಗೆ ಮಾಡಬೇಕು ಅಂತ ಕುಂತೀನಿ. ಮೊದಲು ನೈವೇದ್ಯಕ್ಕೆ ಬೇಕು, ಹಾಗಾಗಿ ಸಣ್ಣ ಸಣ್ಣ ಮಾಡಾಕತ್ತೀನಿ. ಹೂರ್ಣನೂ ಚೆನ್ನಾಗಾಗೈತಿ, ಹಿಟ್ಟೂ ಚೆನ್ನಾಗೈತಿ. ನನಗೆ ಈ ರೀತಿ ಕೆಳಗೆ ತುಂಬಕ್ಕೆ ಚಲೋ ಆಗಲ್ಲ, ನನಗೆ ಹಿಂಗೆ ತುಂಬ್ಕೊತೀನಿ ಕೈಲೇ. ಹಿಂಗೆ ತುಂಬ್ಕೊಂಡ್ರೆ ಹಿಟ್ಟು ಜಾಸ್ತಿ ಇದ್ದರೆ ಎಕ್ಸ್ಟ್ರಾ ಬಂದಿದ್ದನ್ನು ತೆಗಿಬೋದು. ಈ ರೀತಿ ತುಂಬಿದ್ವಿ ಅಂದರೆ ಎಲ್ಲ ಕಡೆಯೂ ಹಿಟ್ಟು ಒಂದೇ ಲೆವೆಲ್ಲಿಗೆ ಬರ್ತೈತಿ. ಒಂದು ಕಡೆ ಹಿಟ್ಟು ಒಂದು ಕಡೆ ಹೂರಣ ಹಿಂಗಾಗಂಗಿಲ್ಲ. ಇದೇನು ಎಕ್ಸ್ಟ್ರಾ ಐತೆ ತೆಗೆದುಬಿಡ್ತೀನಿ. ಇದ್ರಾಗ ಇದ್ರೊಳಗೆ ಮಾಡಿದ್ರೆ ಲಟಸೋದು ಬೇಕಾಗಿಲ್ಲ, ಮ್ಯಾಲೆ ಒಂದು ಕವರ್ ಹಾಕಿ ಹಿಂಗೆ ತಿಕ್ಕಿ ಬಿಡ್ಬೋದಂತ. ನೋಡೋಣ ಹೆಂಗಾಗುತ್ತ. ನಾನು ಫಸ್ಟ್ ಟೈಮ್ ಮಾಡಕತ್ತೀನಿ.
ಪರವಾಗಿಲ್ಲ, ಬರ್ತೈತಿ ಫ್ರೆಂಡ್ಸ್ ಇದ್ರಾಗ ಮಾಡಕ್ಕೆ. ಲಟಸೋದು ಬೇಡ, ಹಿಂಗೆ ಥರ ತಿಕ್ಕಿ ಹಾಕ್ಬೋದು ನೋಡ್ರಿ. ಈಗ ಹಂಚುನು ಕಾದೈತಿ, ಹಾಕ್ಬಿಡೋಣ ಅಂತ. ಈಗ ಮತ್ತೊಂದು ಹೋಳಿಗೆ ಮಾಡೋದು ಅಷ್ಟು ಸುಲಭ ಅಲ್ಲ. ಪರ್ಫೆಕ್ಟಾಗಿ ಹರಿದೇನೆ ಎಲ್ಲದು ಚೆನ್ನಾಗಿ ಬರಬೇಕು ಅಂದರೆ ಸ್ವಲ್ಪ ಕಲ್ತ್ಕೋಬೇಕು, ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ನಮಗೂ ಮೊದಲು ಮೊದಲು ಬರ್ತಿದ್ದಿಲ್ಲ, ಈಗೆಲ್ಲ ಮಾಡಿ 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 ರೂಢಿ ಆಗ್ಯದ. ಈಗ ಎಷ್ಟು ದೊಡ್ಡ ಹೋಳಿಗೆ ಬೇಕಾದರೂ ನಾವು ಮಾಡ್ತೀವಿ. ಹೋಳಿಗೆ ಮಾಡೋದಕ್ಕೆ ಚಪಾತಿಗೆ ಈ ಥರದೊಂದು ಇರಬೇಕು, ಜಿಬ್ಲಿ ಅಂತೇಳಿ. ನೋಡಿ ಹೋಳಿಗೆ ರೆಡಿ ಆಗ್ಯದ. ಲಟ್ಸೋದಂದ್ರೆ ಬಡ ಬಡ ಲಟ್ಟಿಸ್ಬಿಡ್ತೀನಿ, ಆದರೆ ಇದು ಮಾಡೋಕೆ ಸ್ವಲ್ಪ ಹ್ಞೂ ನೋಡಿ ನೋಡಿ ನಮ್ಮ ಹೋಳಿಗೆ ನೋಡಿರಿ. ನಾವೀಗ ನೈವೇದ್ಯಕ್ಕೋಸ್ಕರ ಎಲ್ಲದನ್ನು ಪ್ಲೇಟನ್ನು ರೆಡಿ ಮಾಡ್ಕೊಂಡಿದ್ವಿ. ಇವೆರಡು ಮನೇಲಿ ಹಿಡಿಯೋದಕ್ಕೆ, ಇದು ದುರ್ಗಮ್ಮ ಗುಡಿಗೆ ಹೋಗಕ್ಕೆ, ಮತ್ತಿದು ಇದೇನಿದೆ ಅಲ್ಲ, ಇದು ಹೋಳಿಗೆ ಬದ್ನೆಕಾಯಿ ಪಲ್ಯ. ಇದು ಈ ಬಾಕ್ಸ್ ಹೊಲಕ್ಕೆ ಹೋಗ್ಬೇಕು, ಹಾಗಾಗಿ ಹೊಲಕ್ಕೆ ರೆಡಿ ಮಾಡೀನಿ. ಅನ್ನ, ಸಾರು, ಬದ್ನೆಕಾಯಿ ಪಲ್ಯ ಮತ್ತು ನಮ್ಮ ಹೋಳ್ಗೆ ನೋಡ್ರಿ ಹೆಂಗಾಗ್ಯಾವು. ಒಂದು ನಿಮಿಷ ತೆಗಿಯಕ್ಕೆ ಬರ್ತಾ ಇಲ್ಲ ಅದು.
ನೋಡ್ರಿ, ನಾನು ಹೋಳ್ಗೆ ಇಷ್ಟು ಮಾಡಿ ನಾನು ಹೋಳ್ಗೆ ಹಿಂಗೆ ಯಾಕೆ ಮಡಚಿಡ್ತೀವಿ ಅಂದ್ರೆ, ಹಿಂಗೆ ಮಡಿಚಿಟ್ರೆ ಮೆತ್ತಗಿರ್ತಾವು, ಹಾಗಾಗಿ ಹಿಂಗೆ ಮಡಿಚಿಡ್ತೀವಿ, ಅಡಾಗ ಹಾಕಂಗಿಲ್ಲ. ಇಷ್ಟಕ್ಕೊಂದು ಹೋಳ್ಗೆ ಮಾಡಿ ನೋಡ್ರಿ, ಇಷ್ಟತನ ಆಗೈತೆ ನಮ್ಮದು ಕೆಲಸ. ಇವಾಗ ಇವಾಗೆಲ್ಲ ನೈವೇದ್ಯ ಮಾಡಿ ರೆಡಿ ಆಗ್ಬೇಕು ನಾವು.
ನಮಸ್ತೆ.
ನಮ್ಮ ಹೊಲದತ್ರ ಇರೋ ಈ ದೇವಸ್ಥಾನ ಇದು. ಇದು ಯಾವುದು ದೇವಸ್ಥಾನ ಅಂದರೆ ಚಿಕ್ಕ ಸವದತ್ತಿ ದೇವಸ್ಥಾನ ಅಂತೇಳಿ ಕರೀತಾರೆ. ಯಲ್ಲಮ್ಮನ ದೇವಸ್ಥಾನ ಚಿಕ್ಕ ಸವದತ್ತಿ ಎಂದೇ ಫೇಮಸ್ ಆಗಿರೋ ದೇವಸ್ಥಾನ ನಮ್ಮೂರ ಮಸ್ಕಿಯಲ್ಲಿದೆ ಇದು. ಕವಿತಾಳ್ ರೋಡ್ ಹತ್ರ ಬರುತ್ತೆ ಇದು ಮಸ್ಕಿಯಲ್ಲಿ. ಅಲ್ಲೇ ನಮ್ಮ ಹೊಲನೂ ಇರೋದು. ಇಲ್ಲಿ ತುಂಬ ಚೆನ್ನಾಗಿದೆ ದೇವಸ್ಥಾನ. ಆದರೆ ಗರ್ಭಗುಡಿ ಕ್ಲೋಸ್ ಆಗಿದೆ, ಈಗ ತೆಗೆಯೋದಿಲ್ಲ ಅವರು, ಬೆಳಗ್ಗೆನಷ್ಟೇ ತೆಗೆಯೋದು. ಇಲ್ಲಿ ಒಂದು ಸಣ್ಣದಾಗಿರೋ ಒಂದು ಹೊಂಡ ಮಾಡಿದ್ದಾರೆ ಇಲ್ಲಿ. ಆ ಕಡೆ ಈ ಕಡೆ ಗಿಡಗಳು ಎಲ್ಲದನ್ನು ಚೆನ್ನಾಗಿ ನಡ್ಸ. ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತಿದೆಯಲ್ಲ ಹೊಂಡ, ಇದೇ ಹೊಂಡ. ನೀರೀಗ ಸ್ವಲ್ಪ ಇದಾವ. ನಾವು ಹೋದ್ ಸರ್ತಿ ಬಂದಾಗ ಫುಲ್ ಇತ್ತು. ಒಂದು ಸರ್ತಿ ಇಲ್ಲಿ ಟಿಫನ್ಗೆ ಬಂದಿದ್ವಿ. ಇದೇ ಕೊಂಡದಲ್ಲಿ ನನ್ನ ಮಗ ಮುಳುಗ್ಬಿಟ್ಟಿದ್ದ. ಏಕ್ ಹೆಂಗೆ ಬಂದನೋ ಗೊತ್ತಿಲ್ಲ. ಆ ತಾಯಿನೇ ಒಂದು ಹುಡುಗಿ ರೂಪದಲ್ಲಿ ನನ್ನ ಮಗನ್ನ ಕರ್ಕೊಂಬಂದ್ರು. ಅದು ಕರ್ಕೊಂಬಂದಕ್ಕೆ ನನ್ನ ಮಗ ಬಂದ. ಇಲ್ಲಿದ್ರೆ ಅವತ್ತು ಏನಾಗ್ತಿತ್ತೋ ಗೊತ್ತಿಲ್ಲ. ಇದನ್ನ ನೆನೆಸ್ಕೊಂಡ್ರೆ ಅದೇ ಮತ್ತೆ ಮರಳು ಕಳಿಸುತ್ತೆ, ನೆನಪಾಗುತ್ತೆ ಮತ್ತೆ. ಸೊ ನಾವು ಇದನ್ನೆಲ್ಲ ನೋಡಿಬಿಟ್ಟು ಮತ್ತೆ ನಾವು ಹೊಲಕ್ಕೆ ಹೋಗೋಕೆ ಇಲ್ಲಿ ಫಸ್ಟ್ ಕಾಯಿ ಒಡೆಸ್ಬಿಟ್ಟು ಆಮೇಲೆ ನಮ್ಮ ಹೊಲಕ್ಕೆ ಹೋದ್ವಿ.
ಫ್ರೆಂಡ್ಸ್, ಇದು ನಮ್ಮ ಹೊಲ. ನಾವು ಹೊಲಕ್ಕೆ ಬಂದಿದ್ದೀವಿ. ಹೊಲದಲ್ಲಿ ದಾಳಂಬ್ರಿ ಹಣ್ಣು ಮತ್ತು ಪಪ್ಪಾಯಿ ಗಿಡಗಳನ್ನು ಹಾಕ್ಯಾರ. ಇನ್ನು ಇವು ದಾಳಂಬ್ರಿ ಇನ್ನೂ ಸಣ್ಣ ಸಣ್ಣ ಅದಾವ. ಒಂದೊಂದ್ರ ಹೂ ಬಿಟ್ಟವು, ಒಂದೊಂದ್ರ ಸಣ್ಣ ಸಣ್ಣ ಕಾಯಿ ಆಗ್ಯಾವು. ಅದು ಲೀಸಿಗೆ ಕೊಟ್ಟಿವಿ ಅಂತೀವಲ್ಲ, ಆ ರೀತಿ ಕೊಟ್ಟಿವಿ ನಾವು. ನಾವೇನು ಬರಂಗಿಲ್ಲ ಹೊಲಕ್ಕೆ, ವರ್ಷಕ್ಕೆ ಒಂದು ಸರ್ತಿ ಅಷ್ಟೇ ಬರ್ತೀವಿ. ಪೂಜೆ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ತೀವಿ ಬುತ್ತಿ ತಂದು. ಮತ್ತೆ ಬರೋದೇ ಇಲ್ಲ, ವರ್ಷಕ್ಕೆ ಒಂದು ಸರ್ತಿ ಅಷ್ಟೇ ನಾವು ಬರೋದು. ಹೊಲಕ್ಕೆ ಬರೋದಂದ್ರೆ ಭಾಳ ಇಷ್ಟ. ಯಾಕಂದ್ರೆ ಹೊಲದಾಗ ಕುಂತು ಊಟ ಮಾಡೋದು, ಹೊಲಕ್ಕೆ ಬರೋದಂದ್ರೆ ಅಷ್ಟು ಇಷ್ಟ ನೋಡಿರಿ. ಇನ್ನು ಪೂಜೆ ಮಾಡ್ಬೇಕು ನಾವು. ಹಾಯ್ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿರೋ ಬನ್ನಿ ಗಿಡ ಇದು. ಮೇಲ್ಗಡೆ ಇಷ್ಟು ದೊಡ್ಡದಾಗೈತಿ. ಈ ಬನ್ನಿ ಗಿಡಕ್ಕೆ ವರ್ಷ ಪೂಜೆ ಮಾಡ್ತೀವಿ ನಾವು ಬಂದುಬಿಟ್ಟು. ಇಲ್ಲಿ ಪೂಜೆ ಮಾಡಿ ಆಮೇಲೆ ನಾವು ಅಲ್ಲಿ ಫಸ್ಟ್ ಯಲ್ಲಮ್ಮ ಗುಡಿಗೆ ಹೋಗಿ ಬಂದ್ವಲ್ಲ, ಅಲ್ಲಿಗೆ ಹೋಗಿ ಬರ್ತೀವಿ. ಅಲ್ಲಿಗೆ ಹೋಗಿ ಬಂದ್ಬಿಟ್ಟು ಆಮೇಲೆ ಹೊಲದಲ್ಲಿ ಕೂತು ಊಟ ಮಾಡಿ ಮನೆಗೆ ಹೋಗ್ತೀವಿ. ಈಗ ನಾವು ಆಲ್ರೆಡಿ ಪೂಜೆ ಗೀಜೆ ಎಲ್ಲದನ್ನು ಮುಗಿಸ್ಕೊಂಡಿದ್ದೀವಿ. ಒಂದು ಸ್ವಲ್ಪ ದೊಡ್ಡದಾಗಬೇಕು ಇನ್ನೂ ಬನ್ನಿ ಗಿಡ. ಇಷ್ಟಾಗಿದೆ, ಮೊದಲೆಲ್ಲ ತುಂಬಾ ಚಿಕ್ಕದಾಗಿತ್ತು, ಈಗ ಸ್ವಲ್ಪ ಬೆಳೆದಿದೆ, ಪರವಾಗಿಲ್ಲ. ಇನ್ನೊಂದು ಐದಾರು ವರ್ಷ ಬಿಟ್ಟರೆ ದೊಡ್ಡ ಮರನೇ ಆಗುತ್ತದು ಬನ್ನಿ ಗಿಡ. ನಾವಂತೂ ಇಷ್ಟು ಪೂಜೆ ಮಾಡ್ತೀವಿ ನೋಡ್ರಿ.
ಒಂದೊಂದ್ಸಲ ಕರ್ಕೊಂಡು.
ನೋಡ್ರಿ, ನಾವೆಲ್ಲರೂ ಊಟ ಮಾಡಾಕತ್ತೀವಿ. ಊಟಕ್ಕೆ ಏನೇನಪ್ಪ ಸ್ಪೆಷಲ್ ಅಂದ್ರೆ ನೋಡ್ರಿ, ಇಲ್ಲಿ ಕಾಣಿಸುತ್ತೆ ಹೋಳಿಗೆ, ಬದ್ನೆಕಾಯಿ ಪಲ್ಯ, ಕೋಸಂಬರಿ ಪಲ್ಯ, ಮೆಂತ್ಯ ಪಲ್ಯ, ಹಸಿದು ಉಳ್ಳಾಗಡ್ಡಿ ಪಲ್ಯ, ಸೌತೆಕಾಯಿ, ಕ್ಯಾರೆಟು, ಖಡಕ್ ರೊಟ್ಟಿ ಮತ್ತು ಅನ್ನ, ಸಾರು, ಮೊಸರು. ಇಷ್ಟು ಇಷ್ಟು ಊಟ ಐತಿ.
ಹ್ಞೂ ತಗ.
ಇಷ್ಟು ಬುತ್ತಿ ತೊಗೊಂಡು ನಾವು ಈಗ ಬಂದೀವಿ, ಊಟ ಮಾಡಕತ್ತೀವಿ. ಬರ್ರಿ ನೀವು ಎಲ್ಲರೂ ಊಟ ಮಾಡೋಣ ಹೊಲ್ದಾಗ ಕುಂತ್ಕೊಂಡು.
ಫ್ರೆಂಡ್ಸ್, ನಾವು ಹೊಲದಲ್ಲಿ ಊಟ ಮಾಡಿಬಿಟ್ಟು ಮನೆಗೆ ಬಂದ್ವಿ. ಬಂದ ತಕ್ಷಣ ದುರ್ಗಮ್ಮ ಗುಡಿ ಜಾತ್ರೆಗೆ ಹೋಗಿದ್ವಿ. ನೋಡ್ರಿ, ಇದು ದೇವಸ್ಥಾನದ ತೇರು. ಈ ತೇರು ಇವತ್ತಿನ ದಿನ ಎಳ್ಳಮಾವಾಸ್ಯೆ ದಿನ ತೇರನ್ನು ಎಳಿತಾರೆ. ತುಂಬಾ ಹೊತ್ತಾಗುತ್ತೆ ತೇರು ಎಳೆಯೋದಕ್ಕೆ. ನಾವು ಸ್ವಲ್ಪ ಹೊತ್ತಿದ್ದು ಬಂದುಬಿಡ್ತೀವಿ. ಇದೆಲ್ಲ ದುರ್ಗಮ್ಮನ ದೇವಸ್ಥಾನನೇ. ಇವತ್ತು ಜಿ ತೇರಂತೂ ತುಂಬಾ ಜೋರಿರುತ್ತೆ, ಯಾಕಂದ್ರೆ ಊರಿನ ಮಂದಿ ಎಲ್ಲ ಅಲ್ಲಿ ಸೇರಿರ್ತಾರೆ. ಹಾಗಾಗಿ ತುಂಬಾ ಗಲಾಟೆ ಇರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.